ಥೈರಾಯ್ಡ್ ಪ್ರಾಬ್ಲಮ್ ಹೆಚ್ಚಾಗಿರೋದು ಮಹಿಳೆಯರಲ್ಲಿ. ಸೊ ಸಾಧಾರಣ 10 ಮಹಿಳೆಯರಿದ್ದರೆ ಇಬ್ಬರು ಮಹಿಳೆಯರಿಗೆ ಥೈರಾಯ್ಡ್ ಪ್ರಾಬ್ಲಮ್ ಇರ್ತದೆ. ಗಂಡಸರಲ್ಲಿ ಪತ್ತೆ ಹಚ್ಚೋದು ಸ್ವಲ್ಪ ಕಷ್ಟ. ಯಾಕಂತ ಹೇಳಿದ್ರೆ ಸಾಧಾರಣವಾಗಿ ಮಹಿಳೆಯರಲ್ಲಿ ಬಹಳ ಬೇಗ ಗೊತ್ತಾಗ್ತದೆ. ಕುತ್ತಿಗೆಯಲ್ಲಿ ಊತ ಬರ್ಬೋದು, ಮುಟ್ಟು ಏರುಪೇರಾಗ್ಬೋದು, ಮದುವೆಯಾಗಿ ಮಕ್ಕಳಿಗೆ ಟ್ರೈ ಮಾಡುವಾಗ ಮಕ್ಕಳಾಗದಿರ್ಬೋದು, ಆವಾಗ ಟೆಸ್ಟ್ ಮಾಡ್ತಾರೆ. ಏನು ಮಾಡದೆ ನೀವು ಕಡಿಮೆ ತಿಂದರೂ ತೂಕ ಜಾಸ್ತಿ ಆಗ್ತಾ ಇದೆ, ಅಥವಾ ಡ್ರೈ ಸ್ಕಿನ್ ಡ್ರೈ ಆಗೋದು. ಗಂಡಸರಲ್ಲಿ ಥೈರಾಯ್ಡ್ ಗೊತ್ತಾದಾಗ ಹೆಚ್ಚಾಗಿ ಬಹಳ ಡಿಲೇ ಆಗಿರ್ತದೆ. ಸೊ ತುಂಬ ಜಾಸ್ತಿ ಡಿಲೇ ಆದರೆ ಆವಾಗ ನಿಮ್ಮ. ನಮಸ್ಕಾರ, ನಾನು doctor Srikrishna V Acharya, consultant diabetologist and endocrinologist, Yenepoya speciality hospital. Thyroid ಅಂತ ಹೇಳಿದರೆ ನಮ್ಮ ಕುತ್ತಿಗೆಯಲ್ಲಿ ಒಂದು ಚಿಟ್ಟೆ ಆಕಾರದಲ್ಲಿ ಒಂದು ಥೈರಾಯ್ಡ್ ಅಂತ ಒಂದು ಗ್ರಂಥಿ ಇದೆ. ಸೊ ಇದು ಥೈರಾಕ್ಸಿನ್ ಅಂತ ಹೇಳುವ ಒಂದು ಹಾರ್ಮೋನನ್ನು ಉತ್ಪತ್ತಿ ಮಾಡ್ತದೆ. ಸೊ ಸಾಧಾರಣವಾಗಿ 100 ಮೈಕ್ರೋಗ್ರಾಮ್ನಷ್ಟು ಹಾರ್ಮೋನು ದಿನನಿತ್ಯ ಒಬ್ಬ ವಯಸ್ಕ ಮನುಷ್ಯ ಅಥವಾ ಮಹಿಳೆಗೆ ಉತ್ಪತ್ತಿ ಆಗಬೇಕು. ಸೊ ಇದರ ಪ್ರಮಾಣ ಜಾಸ್ತಿಯೂ ಆಗ್ಬೋದು, ಇದರ ಪ್ರಮಾಣ ಕಡಿಮೆಯೂ ಆಗ್ಬೋದು. ಸೊ ಜಾಸ್ತಿ ಮತ್ತು ಕಡಿಮೆ ಆದಾಗ ಎರಡು ಕಾಯಿಲೆ ಬರ್ತದೆ. ಸೊ ಅದನ್ನು ಕಡಿಮೆ ಆದಾಗ ಇದನ್ನು ನಾವು ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಅಂದರೆ ನಿಮ್ಮ ದೇಹದಲ್ಲಿ ಥೈರಾಯ್ಡ್ ಹಾರ್ಮೋನು ಕಡಿಮೆ ಆಗ್ತದೆ. ಜಾಸ್ತಿ ಆದಾಗ ಇದನ್ನು hyperthyroidism ಅಂತ ಹೇಳ್ತೀವಿ, ದೇಹದಲ್ಲಿ ಹಾರ್ಮೋನು ಜಾಸ್ತಿ ಆಗ್ತದೆ. ಎರಡು ಸಾಮಾನ್ಯವಾಗಿದೆ, ಬಟ್ hypothyroidism hyperthyroidism compare ಮಾಡಿದರೆ ಬಹಳಷ್ಟು ಸಾಮಾನ್ಯವಾಗಿ ಎಲ್ಲ ಜನರಲ್ಲಿ ಕಂಡು ಬರ್ತದೆ. ಸೊ ಈಗ ಇದರ ಲಕ್ಷಣಗಳೇನು? ಥೈರಾಯ್ಡ್ ಪ್ರಾಬ್ಲಮ್ ಹೆಚ್ಚಾಗಿರೋದು ಮಹಿಳೆಯರಲ್ಲಿ. ಸೊ ಸಾಧಾರಣ 10 ಮಹಿಳೆಯರಿದ್ದರೆ ಸಾಧಾರಣ ಇಬ್ಬರು ಮಹಿಳೆಯರಿಗೆ ಥೈರಾಯ್ಡ್ ಪ್ರಾಬ್ಲಮ್ ಇರ್ತದೆ. ಮತ್ತು ಗಂಡಸರಿಗೆ ಮತ್ತು ಹೆಂಗಸರಿಗೂ ಅನುಪಾತ 1 ಗಂಡಸರಿಗಿದ್ರೆ 9 ಮಹಿಳೆಯರಿಗೆ ಇರ್ತದೆ. ಸೊ ಸಾಮಾನ್ಯವಾಗಿ ಥೈರಾಯ್ಡ್ ಪ್ರಾಬ್ಲಮ್ ಮಹಿಳೆಯರಿಗೆ ಜಾಸ್ತಿ. ಸೊ ಮಹಿಳೆಯರಲ್ಲಿ ಯಾವ ಯಾವ ಲಕ್ಷಣಗಳು ಕಾಣಿಸ್ತದೆ? ಸಾಧಾರಣವಾಗಿ ಮಹಿಳೆಯರಲ್ಲಿ ಬಹಳ ಬೇಗ ಗೊತ್ತಾಗ್ತದೆ. ಒಂದನೇದಾಗಿ ಕುತ್ತಿಗೆಯಲ್ಲಿ ದಪ್ಪ ಬರ್ಬೋದು, ಊತ ಬರ್ಬೋದು. ಅದರಿಂದ ಆ ಕಾರಣ ಅವರು ಹೋಗಿ ಬ್ಲಡ್ ಟೆಸ್ಟ್ ಮಾಡಿದಾಗ ಥೈರಾಯ್ಡ್ ಇದೆ ಅಂತ ಗೊತ್ತಾಗ್ಬೋದು. ಇಲ್ಲ ಹಾರ್ಮೋನಲ್ಲಿ ಏರುಪೇರಾದ ಮೇಲೆ ಅವರಿಗೆ ಬಹಳಷ್ಟು ಲಕ್ಷಣಗಳು ಕಂಡು ಬರ್ತವೆ. ಸಾಧಾರಣವಾಗಿ ಹೆಂಗಸರಲ್ಲಿ ಹೆಚ್ಚಾಗಿ ಅಂದರೆ ಮುಟ್ಟು ಏರುಪೇರಾಗ್ಬೋದು. ಆಮೇಲೆ ಕೆಲವರು ಮದುವೆಯಾಗಿ ಮಕ್ಕಳಿಗೆ ಟ್ರೈ ಮಾಡುವಾಗ ಮಕ್ಕಳಾಗದಿರ್ಬೋದು, ಆವಾಗ ಟೆಸ್ಟ್ ಮಾಡ್ತಾರೆ. ಮತ್ತು ಬೇರೆ ಲಕ್ಷಣಗಳು ಥೈರಾಯ್ಡ್ ಇದೆ ಅಂತ ಹೇಳಿದರೆ ತೂಕ ಜಾಸ್ತಿ ಆಗೋದು, ಏನು ಮಾಡದೆ ನೀವು ಕಡಿಮೆ ತಿಂದರೂ ತೂಕ ಜಾಸ್ತಿ ಆಗ್ತಾ ಇದೆ, ಇನ್ನೂ ಜಾಸ್ತಿ ಆದಮೇಲೆ ಹೇರ್ ಫಾಲ್ ಆಗ್ಬೋದು, ತಲೆಗೂದಲು ಉದುರ್ತಾ ಇದೆ, ಅಥವಾ ಮೋಷನ್ ಕರೆಕ್ಟಾಗಿ ಆಗದಿರ್ಬೋದು, ಕಾನ್ಸ್ಟಿಪೇಷನ್ ಅಂತ ಹೇಳ್ತೀವಿ, ಅಥವಾ ಡ್ರೈ ಸ್ಕಿನ್ ಡ್ರೈ ಆಗೋದು, ಚಳಿಯನ್ನು ತಡ್ಕೊಳ್ಳೋಕ್ಕೆ ಆಗದಿರುವುದು, ಮತ್ತು ನೋವು, ಮೈಕೈ ನೋವು, ಏನು ಉತ್ಸಾಹ ಇಲ್ಲದಿರುವಿಕೆ, ನೀವು ನಾರ್ಮಲ್ ಆಗಿ ಮಾಡಿದ ಕೆಲಸ ಮಾಡಲಿಕ್ಕೂ ಈಗ ಆಗದಿರೋದು. ಸೊ ಡೇ ಟೈಮಲ್ಲೂ ನಿದ್ದೆ ಬಂದಾಗ ಆಗೋದು, ಸೊ ನಿದ್ದೆ ಜಾಸ್ತಿ ಆಗೋದು, ಸೊ ಇದೆಲ್ಲ ಥೈರಾಯ್ಡ್ನ ಲಕ್ಷಣಗಳು. ಸೊ ಇದು ಹೆಂಗಸರಲ್ಲಿ ಮತ್ತು ಗಂಡಸರಲ್ಲಿ ಸಾಮಾನ್ಯ ಇರ್ತದೆ. ಸೊ ಗಂಡಸರಲ್ಲಿ ಇದೇ ಪ್ರಾಬ್ಲಮ್ ಬರ್ಬೋದು, ಗಂಡಸರಿಗೂ ತೂಕ ಜಾಸ್ತಿ ಆಗ್ಬೋದು, ಗಂಡಸರಿಗೂ ಕುತ್ತಿಗೆಯಲ್ಲಿ ದಪ್ಪ ಆಗ್ಬೋದು, ಅಥವಾ ಮೈಕೈ ನೋವು, ಸುಸ್ತು, ಕೆಲಸ ಮಾಡಲಿಕ್ಕೆ ಆಗದಿರ್ಬೋದು, ಚಳಿ ಜಾಸ್ತಿ ಆಗ್ಬೋದು, ಮೋಷನ್ ಕರೆಕ್ಟಾಗಿ ಕಾನ್ಸ್ಟಿಪೇಷನ್ ಆಗ್ಬೋದು, ಡ್ರೈ ಸ್ಕಿನ್, ಅವರಿಗೂ ಹೇರ್ ಲಾಸ್ ಆಗ್ಬೋದು, ಅಥವಾ ಕಣ್ಣಿನ ಹುಬ್ಬು ಹೋಗ್ಬೋದು. ಸೊ ಏನು ಕೆಲಸ ಮಾಡಲಿಕ್ಕೆ ಆಗದಿರೋದು, ಆಯಾಸ. ಸೊ ಇದು ಲಕ್ಷಣಗಳು ಸಾಧಾರಣ. ಗಂಡಸರಲ್ಲಿ ಪತ್ತೆ ಹಚ್ಚೋದು ಸ್ವಲ್ಪ ಕಷ್ಟ, ಯಾಕಂತ ಹೇಳಿದ್ರೆ ಸಿಂಪ್ಟಮ್ಸ್ ಬಹಳಷ್ಟು ಸಿವಿಯರ್ ಆಗಿಲ್ಲ. ಹೆಂಗಸರಲ್ಲಿ ಹೆಚ್ಚಾಗಿ ಮುಟ್ಟು ತೊಂದರೆ ಆದ ಕೂಡಲೇ ಅವರು ಡಾಕ್ಟರ್ ಹತ್ರ ಹೋಗ್ತಾರೆ, ಸೊ ಡಾಕ್ಟರ್ ಟೆಸ್ಟ್ ಮಾಡ್ತಾರೆ. ಗಂಡಸರು ಡಾಕ್ಟರ್ ಹತ್ರ ಹೋಗೋದಿಲ್ಲ, ಯಾವುದೋ ಬೇರೆ ಕಾರಣ ಕೇಳ್ಬೋದು ಅಂತೇಳಿ. ಮತ್ತು ಸಾಮಾನ್ಯವಾಗಿ ಗಂಡಸರಿಗೆ ಥೈರಾಯ್ಡ್ ಟೆಸ್ಟ್ ಮಾಡಿಸೋದು ಡಾಕ್ಟರ್ಸ್ ಸ್ವಲ್ಪ ಕಡಿಮೆ. ಸೊ ಆದ್ದರಿಂದ ಗಂಡಸರಲ್ಲಿ ಥೈರಾಯ್ಡ್ ಗೊತ್ತಾದಾಗ ಹೆಚ್ಚಾಗಿ ಬಹಳ ಡಿಲೇ ಆಗಿರ್ತದೆ. ಸೊ ತುಂಬ ಜಾಸ್ತಿ ಡಿಲೇ ಆದರೆ ಆವಾಗ ನಿಮ್ಮ ಕಾಲಲ್ಲಿ ನೀರು ಬರ್ಬೋದು, ಹಾರ್ಟಿಗೆ ತೊಂದರೆ ಆಗ್ಬೋದು, ಹಾರ್ಟಲ್ಲಿ ನೀರು ತುಂಬ್ಕೋಬೋದು, ಸೊ ಕಣ್ಣು ಮುಖದಲ್ಲಿ ನೀರು ತುಂಬ್ಕೊಬೋದು, ನಾಲಿಗೆ ದಪ್ಪ ಆಗ್ಬೋದು, ನಿಮ್ಮ ವಾಯ್ಸ್ ಚೇಂಜ್ ಆಗ್ಬೋದು. ವಾಯ್ಸ್ ಚೇಂಜಕ್ಕೆ ಹೆಚ್ಚಿನವರಿಗೆ ಥೈರಾಯ್ಡ್ ಜಾಸ್ತಿ ಆದ ಕೂಡಲೇ ವಾಯ್ಸ್ ಚೇಂಜ್ ಆಗ್ತದೆ, ಗಂಡಸರಲ್ಲೂ ಆಗ್ತದೆ, ಹೆಂಗಸರಲ್ಲೂ ಆಗ್ತದೆ. ಇದೆಲ್ಲ ಥೈರಾಯ್ಡ್ನ ಪ್ರಮುಖ ಲಕ್ಷಣಗಳು. ಈ ಯಾವುದೇ ಲಕ್ಷಣಗಳಿದ್ರೂ ನೀವು ಕೂಡಲೇ ಥೈರಾಯ್ಡ್ನ ಟೆಸ್ಟ್ ಮಾಡಿಸ್ಕೋಬೇಕಾಗ್ತದೆ. ಸೊ ಇನ್ನು ಥೈರಾಯ್ಡ್ನ ಟೆಸ್ಟ್ಗಳು ಯಾವುವು? ಸೊ ಥೈರಾಯ್ಡ್ನ ಟೆಸ್ಟ್ ಮಾಡೋದು ಬಹಳಷ್ಟು ಸುಲಭ. ಸೊ 3 ಹಾರ್ಮೋನ್ ಇದೆ, T3, T4, TSH ಅಂತ. ಯಾವುದೇ ನೀವು ಪ್ರಯೋಗಾಲಯ ಅಥವಾ ಲ್ಯಾಬೊರೇಟರಿಗೆ ಹೋಗಿ ಥೈರಾಯ್ಡ್ ಟೆಸ್ಟ್ ಮಾಡಿ ಅಂತ ಹೇಳಿದರೆ ಮಾಡ್ತಾರೆ. ಮೊದಲೆಲ್ಲ ಬಹಳಷ್ಟು ಟೆಸ್ಟ್ಗಳು ಅಷ್ಟು ಲಭ್ಯ ಇರಲಿಲ್ಲ. ಈಗ ಸಾಧಾರಣ ಮಟ್ಟಿಗೆ ಎಲ್ಲ ಲ್ಯಾಬ್ನಲ್ಲೂ ಈ ಟೆಸ್ಟನ್ನು ಮಾಡ್ತಾರೆ. ಈ ಟೆಸ್ಟನ್ನು ಮಾಡಿಸಿ ನೀವು ಅದರ ರಿಪೋರ್ಟನ್ನು ತಗೊಂಡೋಗಿ ತೋರಿಸಿದರೆ ನಿಮಗೆ ಥೈರಾಯ್ಡ್ ಇದೆಯಾ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಸೊ ಇನ್ನು ಥೈರಾಯ್ಡ್ಗೆ ಟ್ರೀಟ್ಮೆಂಟ್ ಏನು? hypothyroidism treatment ಬಹಳಷ್ಟು ಸರಳ. ಸೊ ಒಂದು ಥೈರಾಕ್ಸಿನ್ ಅಂತ ಒಂದು ಟ್ಯಾಬ್ಲೆಟ್ ಬರ್ತದೆ. ಸೊ ನಿಮ್ಮ ಥೈರಾಯ್ಡ್ ಹಾರ್ಮೋನ್ ಎಷ್ಟಿದೆ ನೋಡಿಕೊಂಡು ಅದನ್ನು ಒಂದು ದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒಂದು ಮಾತ್ರೆ ತಗೊಂಡ್ರೆ ಮುಗೀತು, ಮತ್ತು ಯಾವುದೂ ಟ್ರೀಟ್ಮೆಂಟ್ ಬೇಕು ಅಂತಿಲ್ಲ. ಸೊ ದಿನನಿತ್ಯ ಒಂದು ಟ್ಯಾಬ್ಲೆಟ್ ನಿಮ್ಮ ರಿಪೋರ್ಟ್ ನೋಡ್ಕೊಂಡು ಡಾಕ್ಟರ್ ಹೇಳ್ತಾರೆ 50 ಮೈಕ್ರೋಗ್ರಾಮ, 75, 125 ಅಂತ. ದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ತಗೊಂಡು ಅದು ತಗೊಂಡು 1 ಗಂಟೆ ಬೇರೆ ಯಾವುದು ಆಹಾರವನ್ನು ತಗೊಳ್ಳದಿದ್ರೆ ನಿಮ್ಮ ಥೈರಾಯ್ಡ್ ನಾರ್ಮಲ್ ಆಗ್ತದೆ. ಬೇರೆ ಯಾವುದು ಟೆಸ್ಟು ಬೇಕಿಲ್ಲ, ಬೇರೆ ಏನೂ ಟ್ರೀಟ್ಮೆಂಟ್ ಬೇಕಿಲ್ಲ, ಇಷ್ಟೇ ಟ್ರೀಟ್ಮೆಂಟ್. ಬಟ್ ಏನು ಅಂತ ಹೇಳಿದರೆ ಥೈರಾಯ್ಡು 100ರಲ್ಲಿ 70 ಜನಕ್ಕೆ ಅದು ಪರ್ಮನೆಂಟ್, ಅದು ಶಾಶ್ವತ, ಅದು ಹೋಗೋದಿಲ್ಲ. ಸೊ ಅದಕ್ಕೂ ಥೈರಾಯ್ಡಿಗೂ 100ರಲ್ಲಿ 70 ಜನರಿಗೆ ಕ್ಯೂರ್ ಅಂತಿಲ್ಲ. ಸೊ ಅದನ್ನು ಕಂಟ್ರೋಲ್ ಅಷ್ಟೇ ಮಾಡ್ಬೋದು. ಸೊ 30% ಜನರಲ್ಲಿ ಅವರಿಗೆ ಹೋದರೂ ಹೋಗ್ಬೋದು. ನಿಮ್ಮ ಥೈರಾಯ್ಡ್ ಹೋಗ್ತದಾ ಇಲ್ಲ ಅಂತ ಹೇಳಿ ನಿಮ್ಮ ಡಾಕ್ಟ್ರಷ್ಟೇ ಹೇಳ್ಬೋದು. ನೀವಾಗೆ ನೀವು ಮಾತ್ರ ನಿಲ್ಲಿಸಿ ನನ್ನ ಥೈರಾಯ್ಡ್ ಹೋಗಿದೆ ಅಂತ ತಿಳ್ಕೊಳ್ಳಿಕ್ಕಿಲ್ಲ. ಸೊ ನಿಮ್ಮ ಡಾಕ್ಟ್ರಿಗೆ ತೋರಿಸಿ ಅವ್ರ ರಿಪೋರ್ಟ್ ನೋಡಿಕೊಂಡು ನಿಮ್ಮ ಥೈರಾಯ್ಡ್ ಕಂಟ್ರೋಲಿಗೆ ಬಂದಿದೆ, ಮಾತ್ರೆ ನಿಲ್ಲಿಸ್ಬೋದು ಅಂತ ಹೇಳಿದರೆ ನೀವು ಮಾತ್ರೆ ನಿಲ್ಲಿಸ್ಬೋದು. ಇಲ್ಲ ಅಂತ ಹೇಳಿದರೆ ಅಷ್ಟರ ತನಕ ನೀವು ಡಾಕ್ಟ್ರ್ ಹೇಳೋ ತನಕ ಮಾತ್ರೆಯನ್ನು ಕಂಟಿನ್ಯೂ ಮಾಡ್ತಾನೆ ಇರಬೇಕಾಗ್ತದೆ. ಸೊ ಅದು ಬಿಟ್ಟರೆ ಬೇರೆ ಯಾವುದೇ ಟ್ರೀಟ್ಮೆಂಟು ಇಲ್ಲ. ಆಹಾರ ಪದ್ಧತಿಯಲ್ಲೂ ಬಹಳಷ್ಟು ಚೇಂಜಸ್ ಏನು ಅಂತ ಇಲ್ಲ. ನೀವು ಬಹಳಷ್ಟು ಕ್ಯಾಬೇಜ್, ಕಾಲಿಫ್ಲವರ್, ಬ್ರೊಕೋಲಿ ಬಹಳ ದಿನ ತಿಂತಾ ಇದ್ದರೆ ಅದನ್ನು ಸ್ವಲ್ಪ ಕಡಿಮೆ ತಿನ್ಬೋದು. ಅದು ಬಿಟ್ಟು ನಿಮ್ಮ ಆಹಾರ ಪದ್ಧತಿಯಲ್ಲಿ ಯಾವುದೇ ಚೇಂಜಸ್ ಥೈರಾಯ್ಡ್ಗೋಸ್ಕರ ಬೇಕಾಗಿಲ್ಲ. ಇನ್ನೊಂದು ಕಂಡೀಷನ್ ಹೈಪರ್ ಥೈರಾಯ್ಡಿಸಮ್. ಇಲ್ಲಿ ಥೈರಾಯ್ಡ್ ಹಾರ್ಮೋನ್ ನಾರ್ಮಲ್ಗಿಂತ ಜಾಸ್ತಿ ಆಗ್ತದೆ. ಇದರ ಲಕ್ಷಣ ಥೈರಾಯ್ಡ್ನ ಹೈಪೋಥೈರಾಯ್ಡಿಸಮ್ನ ವಿರುದ್ಧ ಆಗಿರ್ತದೆ. ಇಲ್ಲಿ ನೀವು ತೂಕ ಕಡಿಮೆ ಆಗ್ತದೆ, ನಿಮ್ಮ ಹಾರ್ಟ್ ಬೀಟ್ ಜಾಸ್ತಿ ಆಗ್ತದೆ, ಕೈ ನಡುಗ್ಲಿಕ್ಕೆ ಶುರು ಆಗ್ತದೆ, ಜಾಸ್ತಿ ಬೆವರ್ಲಿಕ್ಕೆ ಶುರು ಆಗ್ತದೆ, ಕೆಲವರದ್ದು ಕಣ್ಣು ಹೊರಗೆ ಬಂದಿರ್ಬೋದು, ಅಥವಾ ಕಣ್ಣು ಮುಚ್ಚಲಿಕ್ಕೆ ಕಷ್ಟ ಆಗ್ಬೋದು, ಕಣ್ಣು ಕೆಂಪಾಗ್ಬೋದು, ಕಣ್ಣಲ್ಲಿ ನೀರು ಬರ್ಬೋದು, ಅಥವಾ ನಿಮ್ಮ ಕುತ್ತಿಗೆಯಲ್ಲಿ ಒಂದು ಸ್ವೆಲ್ಲಿಂಗ್ ಬರ್ಬೋದು. ಇದು hyperthyroidism. ಸೊ ಸ್ವಲ್ಪ ಅವರು ಹೈಪರ್ ಇರ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಸಿಟ್ಟು ಬೇಗ ಬರ್ತದೆ, ಟೆನ್ಷನ್ ಬೇಗ ಆಗ್ತದೆ, ಹಾರ್ಟ್ ಬೀಟ್ ಜಾಸ್ತಿ ಆಗ್ತದೆ. ಸೊ ಅವರು ಹೈಪರ್ ಇರ್ತದೆ. ಹೈಪೋ ಇದ್ದವರಿಗೆ ಅದೆಲ್ಲ ಕಡಿಮೆ, ಯಾಕಂದರೆ ಅವರು ಸ್ವಲ್ಪ ಸಬ್ಡ್ಯೂಡ್ ಇರ್ತಾರೆ. ಈ ಹೈಪರ್ ಇರೋರು ಸ್ವಲ್ಪ ಜಾಸ್ತಿ ಎಕ್ಸೈಟ್ ಬೇಗ ಆಗ್ತಾರೆ. ಸೊ ಈ ಥರ ಕಂಡೀಷನ್ ಇದ್ದರೆ ನಿಮಗೆ ಹೈಪರ್ ಥೈರಾಯ್ಡಿಸಮ್ ಅಂತ ಲೆಕ್ಕ. ಇದು ಸಾಧಾರಣ ಮಟ್ಟಿಗೆ ಇದು ಹೆಂಗಸರಲ್ಲಿ ಜಾಸ್ತಿ ಇರ್ತದೆ ಗಂಡಸರಿಗೆ ಕಂಪೇರ್ ಮಾಡಿದರೆ. ಬಟ್ hypothyroidism ಅಷ್ಟಲ್ಲ, 1:4, 4 ಹೆಂಗಸರಿಗಿದ್ರೆ 1 ಗಂಡಸರಿಗೆ ಇರ್ತದೆ. ಸೊ ಇದು ಸಾಧಾರಣ ಮಟ್ಟಿಗೆ 20ರಿಂದ 50 ವರ್ಷದ ಒಳಗಿನ ಹೆಚ್ಚಿನವರಿಗೆ ಆ ಏಜಲ್ಲಿ ಬರ್ತದೆ. ಸೊ ಇದಕ್ಕೆ ಪತ್ತೆ ಹಚ್ಚಲಿಕ್ಕೆ ಮತ್ತೆ T3 T4 TS ಅಂತ ಮಾಡಿದರೆ ಇದರಲ್ಲೂ ಗೊತ್ತಾಗ್ತದೆ ನಿಮಗೆ ಹೈಪರ್ ಥೈರಾಯ್ಡಿಸಮ್ ಇದೆ ಅಂತೇಳಿ. ಇದಕ್ಕೆ ಬೇರೆ ಮಾತ್ರೆ ಇದೆ. ಸೊ ಥೈರಾಯ್ಡ್ ಹಾರ್ಮೋನನ್ನು ಕಡಿಮೆ ಮಾಡಲಿಕ್ಕೆ ಅಂತ ಹೇಳಿ ಮಾತ್ರೆ ಕೊಡ್ತೀವಿ. ಸೊ ಇದು ಮಾತ್ರೆ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳುವಂಥದ್ದಲ್ಲ, ಇದು ಊಟ ಮಾಡಿದ ನಂತರ ತಗೊಳ್ಳುವಂಥದ್ದು. ಇದು ನಿಮ್ಮ ಥೈರಾಯ್ಡ್ ಹಾರ್ಮೋನ್ ಲೆವೆಲ್ ನೋಡಿಕೊಂಡು ಒಂದು ಮಾತ್ರೆನ, ಎರಡು ಮಾತ್ರೆನ, 3, 4 ಅಂತ ನಿಮ್ಮ ಡಾಕ್ಟ್ರು ನಿರ್ಧರಿಸ್ತಾರೆ. ಸೊ ಇದು ಹೈಪರ್ ಥೈರಾಯ್ಡಿಸಮ್ಗೆ ಟ್ರೀಟ್ಮೆಂಟ್ ಬೇರೆ ಬೇರೆ ವಿಧ ಇದೆ. ಸೊ ಹೈಪರ್ ಥೈರಾಯ್ಡಿಸಮ್ಗೆ 3 ವಿಧದ ಟ್ರೀಟ್ಮೆಂಟ್ ಇದೆ. ಒಂದು ಮಾತ್ರೆ. ಸೊ ನಿಮ್ಮ ಹೈಪರ್ ಥೈರಾಯ್ಡಿಸಮ್ ಇದೆ ಅಂತ ಗೊತ್ತಾದ ಕೂಡಲೇ ನಿಮಗೆ ಒಂದು ಮಾತ್ರೆ ಹಾಕ್ತಾರೆ. ಆ ಮಾತ್ರೆ ಹಾಕಿ ಅದನ್ನು ಕಂಟ್ರೋಲ್ ಮಾಡ್ತಾರೆ. ಸಾಧಾರಣ ಟ್ರೀಟ್ಮೆಂಟು 1.5ರಿಂದ 2 ವರ್ಷ ನಡೀತದೆ. ಸೊ 2 ವರ್ಷ ಆದಮೇಲೆ 100ರಲ್ಲಿ ಒಂದು 60% ಜನರಿಗೆ ಅದು ಪರ್ಮನೆಂಟಾಗಿ ಕ್ಯೂರ್ ಆಗ್ತದೆ. ಸೊ ಅಂಥವರಿಗೆ ಬೇರೆ ಏನು ಟ್ರೀಟ್ಮೆಂಟ್ ಅವಶ್ಯಕತೆ ಇರುವುದಿಲ್ಲ. ಸೊ ಮತ್ತೆ ಒಂದು 40% ಜನರಿಗೆ ಮಾತ್ರೆ ನಿಲ್ಲಿಸಿದ ಕೂಡಲೇ ಮತ್ತೆ ಬರ್ತದೆ. ಸೊ ಆವಾಗ ನಾವು ಇದಕ್ಕೆ ಪರ್ಮನೆಂಟ್ ಟ್ರೀಟ್ಮೆಂಟ್ ಏನು ಕೊಡಬೇಕು ಅಂತ ನಿರ್ಧರಿಸಬೇಕಾಗ್ತದೆ. ಪರ್ಮನೆಂಟ್ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಎರಡಿದೆ. ಒಂದು ರೇಡಿಯೋ ಆಕ್ಟಿವ್ ಅಯೋಡಿನ್ ಅಂತ ಟ್ರೀಟ್ಮೆಂಟ್ ಇದೆ. ಅದನ್ನು ಒಂದು ಟ್ಯಾಬ್ಲೆಟ್ ಇದೆ, ಅದನ್ನು ಕೊಟ್ಟರೆ ಅದು ಪರ್ಮನೆಂಟಾಗಿ ನಿಮ್ಮ ಥೈರಾಯ್ಡನ್ನು ಡಿಸ್ಟ್ರಾಯ್ ಮಾಡ್ತದೆ. ಇದರಿಂದ ನೀವು ಹೈಪರ್ ಥೈರಾಯ್ಡಿಸಮಿಂದ hypothyroidism ಹೋಗ್ತೀವಿ, ಅದು ಕೊಟ್ಟು ಕಂಟ್ರೋಲ್ ಮಾಡ್ಬೋದು. ಕೆಲವು ಸರಿ ಕೆಲವರಿಗೆ ಬಹಳ ದೊಡ್ಡ ಗಡ್ಡೆ ಇದ್ದರೆ ಆವಾಗ ನಾವು ಆಪರೇಷನ್ ಮಾಡಬೇಕಾಗ್ತದೆ. ಸೊ ಹೈಪರ್ ಥೈರಾಯ್ಡಿಸಮ್ಗೆ 3 ವಿಧದ ಟ್ರೀಟ್ಮೆಂಟು. ಫಸ್ಟಿಗೆ ನಾವು ಮಾತ್ರೆ ಕೊಟ್ಟು ಕಂಟ್ರೋಲ್ ಮಾಡ್ತೀವಿ. ಅದರಲ್ಲಿ ಹೋದರೆ ಕಂಪ್ಲೀಟಾಗಿ ವಾಸಿ ಆದರೆ ಬೇರೇನು ಟ್ರೀಟ್ಮೆಂಟ್ ಬೇಡ. ಅದರಲ್ಲಿ ವಾಸಿ ಆಗಲಿಲ್ಲ ಅಂತ ಹೇಳಿದರೆ ರೇಡಿಯೋ ಆಕ್ಟಿವ್ ಅಯೋಡಿನ್ ಕೊಟ್ಟು ಹಾರ್ಮೋನನ್ನು ಕಡಿಮೆ ಮಾಡ್ಬೋದು. ಅದರಲ್ಲೂ ಕೆಲಸ ಮಾಡಲಿಲ್ಲ ಅಥವಾ ಗಡ್ಡೆ ತುಂಬ ಜಾಸ್ತಿ ಇದೆ ಮತ್ತು ಯಾವುದೇ ರೋಗಿಗೆ ಆಪರೇಷನ್ ಬೇಕು ಅಂತಿದ್ರೆ, ಯಾಕಂದರೆ ಕಾಸ್ಮೆಟಿಕ್ ತುಂಬ ಜಾಸ್ತಿ ಇದ್ದರೆ ಸಣ್ಣ ವಯಸ್ಸಲ್ಲಿ ಎಲ್ಲರೂ ಕೇಳ್ತಾರೆ ಏನು ಅಂತ ಹೇಳಿ, ಅಥವಾ ಮುಂದೆ ಕ್ಯಾನ್ಸರ್ ಆಗುವ ಚಾನ್ಸಸ್ ಇದೆ ಅಂತ ನಿಮಗೆ ಸಂಶಯ ಇದ್ದರೆ ಆವಾಗ ಆಪರೇಷನ್ ಮಾಡಿಸ್ಬೋದು. ಸೊ ಇದೆಲ್ಲ ಮಾಡಿದ ಮೇಲೆ ಮತ್ತೆ ಎಲ್ಲ ಪೇಷಂಟು ಹೈಪೋಥೈರಾಯ್ಡಿಸಮ್ ಹೋಗ್ತಾರೆ, ಅವರಿಗೆ hypothyroidism thyroxine treatment ಬೇಕಾಗ್ತದೆ. ಸೊ ಮೂರನೇದಾಗಿ ಥೈರಾಯ್ಡ್ ಹಾರ್ಮೋನು ನಾರ್ಮಲ್ ಇದೆ, ನಿಮ್ಮ T3 T4 TSH normal ಇದೆ, ಬರೀ ಗಡ್ಡೆ ಅಷ್ಟೇ ಇದೆ. ಸೊ ಆವಾಗ ನಾವು ಸ್ಕ್ಯಾನಿಂಗ್ ಮಾಡಿಸ್ಬೇಕಾಗ್ತದೆ, ಮತ್ತೊಂದು FNAC ಅಂತ ಸೂಜಿ ಚುಚ್ಚಿ ಟೆಸ್ಟ್ ಮಾಡಬೇಕಾಗ್ತದೆ. ಯಾಕೆ ಅಂತ ಹೇಳಿದರೆ ಅದು ಕ್ಯಾನ್ಸರ್ನ ಗಡ್ಡೆ ಆಗಿರ್ಬೋದು. ಸೊ ಯಾವುದೇ ಗಡ್ಡೆ ಇದ್ದರೂ ನಾವು ಅವರಿಗೆ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮತ್ತು ಸೂಜಿ ಚುಚ್ಚಿ ಟೆಸ್ಟ್ ಮಾಡಿ ನೋಡ್ತೀವಿ. ಯಾಕೆಂತ ಹೇಳಿದ್ರೆ ಕ್ಯಾನ್ಸರ್ ಇರುವ ಚಾನ್ಸಸ್ ಇರ್ತದೆ. ಸೊ ಒಂದು ವೇಳೆ ಕ್ಯಾನ್ಸರ್ ಇದ್ದರೆ ಅದಕ್ಕೆ ಆಪರೇಷನ್ ಬೇಕಾಗ್ತದೆ. ಕ್ಯಾನ್ಸರ್ ಇಲ್ಲ ಅಂತ ಹೇಳಿದ್ರೆ ಗಡ್ಡೆ ಸ್ವಲ್ಪ ಸಣ್ಣದಿದ್ರೆ ನಾವು ಅಬ್ಸರ್ವೇಷನ್ ಮಾಡಿ ನೋಡ್ಬೋದು. ಇದು ಥೈರಾಯ್ಡ್ನ ಬಗ್ಗೆ ಮಾಹಿತಿ. ಸೊ ಹೈಪೋಥೈರಾಯ್ಡಿಸಮ್ ಇರ್ಬೋದು, ಹೈಪರ್ ಥೈರಾಯ್ಡಿಸಮ್ ಇರ್ಬೋದು, ಅಥವಾ ನಾರ್ಮಲ್ ಗಡ್ಡೆ ಇದ್ದು ಥೈರಾಯ್ಡ್ ಹಾರ್ಮೋನ್ ನಾರ್ಮಲ್ ಇದ್ದರೆ ಕೆಲವು ಸರಿ ಅದು ಕ್ಯಾನ್ಸರ್ ಆಗಿರುವಂತಹ ಸಾಧ್ಯತೆ ಇರ್ತದೆ. ಸೊ ಏನೇ ಇದ್ದರೂ ನಿಮಗೆ ಥೈರಾಯ್ಡ್ ಇದೆ ಅಥವಾ ಇಲ್ಲಿ ಗಡ್ಡೆ ಇದೆ ಅಥವಾ ನಿಮಗೆ ಯಾವುದೇ ಲಕ್ಷಣ ಇದ್ದರೆ ನೀವು ನಿಮ್ಮ ಡಾಕ್ಟ್ರಿಗೆ ತೋರಿಸಿ ಅದಕ್ಕೆ ಸರಿಯಾದ ಚಿಕಿತ್ಸೆ ಮಾಡಿಸ್ಕೊಂಡ್ರೆ ಥೈರಾಯ್ಡಿಂದ ಆಗುವಂಥ ಕಾಂಪ್ಲಿಕೇಶನ್ಸ್ ಕಡಿಮೆ ಮಾಡ್ಬೋದು. ಕಾಂಪ್ಲಿಕೇಶನ್ ಏನಾಗ್ತದೆ ಅಂತ ಹೇಳಿದ್ರೆ hypothyroidism treatment, ಈಗ ಹಾರ್ಮೋನ್ ಕಡಿಮೆ ಇದೆ, ನೀವು ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂತ ಹೇಳಿದರೆ, ಸೊ ನಾನು ಆವಾಗ ಹೇಳಿದ ಹಾಗೆ ಸೊ ಅದು ಹಾರ್ಮೋನ್ ಕಡಿಮೆ ಆಗ್ತಾ ಬಂದಾಗೆ ನಿಮ್ಮ ದೇಹದಲ್ಲಿ ನೀರು ತುಂಬಿಕೊಳ್ತಾ ಹೋಗ್ತದೆ. ಸೊ ನೀರು ತುಂಬಿಕೊಂಡಾಗ ನಿಮ್ಮ ಮುಖದಲ್ಲಿ ನೀರು ಬರ್ಬೋದು, ಕಾಲಲ್ಲಿ ನೀರು ಬರ್ಬೋದು, ಹಾರ್ಟಲ್ಲಿ ನೀರು ತುಂಬಿಕೊಂಡು ನಿಮಗೆ ಉಸಿರಾಡ್ಲಿಕ್ಕೆ ತೊಂದರೆ ಆಗ್ಬೋದು. ಸೊ ಹೆಚ್ಚಾಗಿ ಹಾರ್ಟ್ ಮತ್ತು ಕಿಡ್ನಿ ಎಫೆಕ್ಟ್ ಆಗಿ ಫೇಲ್ಯೂರ್ ಆಗ್ಬೋದು. ಸೊ ಇದು hypothyroidism treatment. Hyperthyroidism ಏನಾಗ್ತದೆ ಅಂತ ಹೇಳಿದ್ರೆ ಹಾರ್ಮೋನ್ ಜಾಸ್ತಿ ಆಗಿ ನಿಮ್ಮ ಹಾರ್ಟಿನ ಬೀಟ್ ಜಾಸ್ತಿ ಆಗ್ತದೆ, ಹಾರ್ಟ್ ಬೀಟ್ ಜಾಸ್ತಿ ಆಗಿ ಸೊ ನೀವು ಹಾರ್ಟ್ ಫೇಲ್ಯೂರಿಗೆ ಹೋಗ್ಬೋದು. ಸೊ ಇದು ಎರಡು ಕಂಡೀಷನ್ ನೀವು ಟ್ರೀಟ್ಮೆಂಟ್ ಕೊಡಲಿಲ್ಲ ಅಂತ ಹೇಳಿದ್ರೆ ಮೇಯ್ನ್ಲಿ ನಿಮ್ಮ ಹಾರ್ಟನ್ನು ಎಫೆಕ್ಟ್ ಮಾಡ್ತದೆ. ಮತ್ತು ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ಕೊಡಲಿಲ್ಲ ಅಂತ ಹೇಳಿದ್ರೆ ಅದು ಕ್ಯಾನ್ಸರ್ ಬೇರೆ ಕಡೆಗೆ ಹರಡಿ ಸೊ ಬ್ರೈನಿಗೆ ಹರಡ್ಬೋದು, ಲಂಗ್ಸಿಗೆ ಹರಡ್ಬೋದು. ಸೊ ಇದರಿಂದ ನಿಮಗೆ ತೊಂದರೆ ಆಗ್ಬೋದು. ಸೊ ಅದನ್ನು ಯಾವುದೇ ಥೈರಾಯ್ಡ್ ಪ್ರಾಬ್ಲಮ್ ಇದ್ದರೂ ನೀವು ಕೂಡಲೇ ಡಾಕ್ಟ್ರಿಗೆ ತೋರಿಸಿ ಅದಕ್ಕೆ ಏನು ಚಿಕಿತ್ಸೆ ಬೇಕೋ ಅದನ್ನು ಸರಿಯಾಗಿ ಪಡ್ಕೊಂಡ್ರೆ, ಸೊ ಥೈರಾಯ್ಡ್ ಕಾಯಿಲೆಗಳು ಅಂಥ ದೊಡ್ಡ ಕಾಯಿಲೆಗಳಲ್ಲ, ನೀವು ಸರಿಯಾಗಿ ಟ್ರೀಟ್ಮೆಂಟ್ ತಗೊಂಡ್ರೆ ಅದನ್ನು ಪರ್ಮನೆಂಟಾಗಿ ಕ್ಯೂರು ಮಾಡ್ಬೋದು, ಅದನ್ನು ಒಳ್ಳೆ ಕಂಟ್ರೋಲಿಗೆ ಬರ್ಬೋದು, ಮುಂದೆ ಆಗುವಂಥ ದುಷ್ಪರಿಣಾಮಗಳನ್ನು ನಾವು ತಡೆಗಟ್ಬೋದು.